Hi hello, welcome back to RG Tailoring class. ನಾವಿವತ್ತು ಫ್ರಂಟ್ ಬೆಲ್ಟ್ ಬ್ಲೌಸನ್ನು ಸ್ಟಿಚ್ ಮಾಡ್ತಿದ್ದೀವಿ. ಈ ಬ್ಲೌಸ್ ಕಟ್ಟಿಂಗು ನಾನು ಹೇಳ್ಕೊಟ್ಟಿದ್ದೆ, ಆದರೆ ಸೈಜು 36 ಸೈಜಿಂದ ಹೇಳ್ಕೊಟ್ಟಿದ್ದೆ. ಇವತ್ತು 44 ಸೈಜಿಂದು ದೊಡ್ಡ ಅಳತೆದು ಫ್ರಂಟ್ ಬೆಲ್ಟ್ ಬ್ಲೌಸು, ಹಾಗೆ ಫ್ರಂಟಲ್ಲಿ ಪ್ರಿನ್ಸ್ ಕಟ್ಟು. ನೋಡಿ, ತುಂಬ ಈಸಿ ಮೆಥಡು, ಹಾಗೆ ತುಂಬ ನೀಟಾಗಿ ಕೂರುವಂಥ ಪ್ರಿನ್ಸ್ ಕಟ್ಟಿಂಗನ್ನು ಹೇಳ್ಕೊಡ್ತಾ ಇದ್ದೀವಿ. ತುಂಬ ಈಸಿ ಇದೆ, ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ನಾಳಿನ ವಿಡಿಯೋದಲ್ಲಿ ಸ್ಟಿಚಿಂಗ್ ವಿಡಿಯೋ ಬರುತ್ತೆ. ಇವತ್ತಿನ ವಿಡಿಯೋದಲ್ಲಿ cutting prince cut, front prince cut, back boat neck ಮತ್ತು ಫ್ರಂಟು ಬೆಲ್ಟ್ ಬ್ಲೌಸು. ತುಂಬ ನೀಟಾಗಿ ತುಂಬ ಚೆನ್ನಾಗಿ ಬಂದಿದೆ ಬ್ಲೌಸು. ಮಿಸ್ ಮಾಡ್ದೇ ಕಟ್ಟಿಂಗ್ ವಿಡಿಯೋ ನೋಡಿ. ಹಾಗೆ ನಾಳೆ ಸ್ಟಿಚಿಂಗ್ ವಿಡಿಯೋ ಬರುತ್ತೆ ನೋಡಿ. ಈ ರೀತಿ ಕಟ್ಟಿಂಗ್ ಮಾಡಿದ್ದೀವಿ. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ವಿಡಿಯೋ, ಮಿಸ್ ಮಾಡ್ದೇ ಕೊನೆವರೆಗೂ ನೋಡಿ. ತುಂಬ ನೀಟಾಗಿ ಹೇಳ್ಕೊಡ್ತೀವಿ. ಏನಾದರೂ ಡೌಟ್ಸ್ ಬಂದರೆ ನಮಗೆ ಕಮೆಂಟ್ ಮಾಡಿ, ನಾಳೆ ಸ್ಟಿಚ್ ಮಾಡುವಾಗ ಅದ್ರ ಬಗ್ಗೆ
ಬೆಲ್ಟ್ ಬ್ಲೌಸನ್ನು ಕಟಿಂಗ್ ಮಾಡ್ತಾಯಿದ್ದೀವಿ. ನಮಗೊಂದು ಹೊಲ್ಕೊಡಿ ಅಂದರು. ಇದು ಎಷ್ಟು ಸೈಜ್ ಅಂದರೆ 40 ಸೈಜ್ ಎದೆ ಸುತ್ತಳತೆ ಅಳತೆದು. ನಮಗೆ ಮಾಲಾವತಿ ಅನ್ನೋರು ಅಳತೆನ ಕಳಿಸಿದ್ದಾರೆ, ಫ್ರಂಟ್ ಬೆಲ್ಟ್ ಬ್ಲೌಸು ಕಟ್ಟಿಂಗ್ ಮಾಡೋದು ಹೇಳ್ಕೊಡಿ ಅಂತೇಳಿ. ಕಟ್ಟಿಂಗ್ ಮಾಡ್ತೀವಿ. ಇವತ್ತೊಂದು ಕಸ್ಟಮರ್ ಕೊಟ್ಟಿದ್ದರು. ಇದನ್ನು ಸಹಿತ ನೋಡ್ಕೊಳ್ಳಿ, ಈಸಿ ಆಗುತ್ತೆ. ಮಾಲಾವತಿಯವ್ರು ಕಳಿಸಿದ್ದು ಅಳತೆನೂ ಸಹಿತ ನಾವು ಕಟ್ ಮಾಡಿ ಹೇಳ್ಕೊಡ್ತೀವಿ ನೋಡಿ. ಈಗ ನಾವು ಸ್ಲೀವು ನಾರ್ಮಲ್ ನಾವು ಎಲ್ಲ ಬ್ಲೌಸಿಗೆ ಯಾವ ರೀತಿ ಕಟ್ಟಿಂಗ್ ಮಾಡ್ತೀವೋ ಆ ರೀತಿ ಕಟ್ಟಿಂಗ್ ಮಾಡ್ಬೋದು. ನೋಡಿ, ಸ್ಲೀವ್ ಕಟ್ಟಿಂಗ್ ನಾನು ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಸೇಮ್ ಸ್ಲೀವ್ ಕಟ್ಟಿಂಗ್ ಇದೇ ರೀತಿ ಬರುತ್ತೆ. ಲೈನಿಂಗ್ ಕ್ಲಾತಲ್ಲೇ ಕಟ್ ಮಾಡ್ತಾಯಿದ್ದೀವಿ. ಸ್ವಲ್ಪ ವಾಯ್ಸು ಕೋಲ್ಡಾಗಿ ಅಷ್ಟೊಂದು ಚೆನ್ನಾಗಿಲ್ಲ ಫ್ರೆಂಡ್ಸ್, ಏನಾದರೂ ಕನ್ಫ್ಯೂಸ್ ಇದ್ದರೆ ಕೇಳಿ. ಈಗ ನಾವು ಫ್ರಂಟ್ ಬೆಲ್ಟ್ ಬ್ಲೌಸ್ ಕಟ್ ಮಾಡ್ತಿದ್ದೀವಿ. ಎದೆ ಸುತ್ತಳತೆ ಎಷ್ಟು ಹಿಡಿ ಇದ್ರದ್ದು ಎದೆ ಸುತ್ತಳತೆ ಈಗ ನೋಡ್ತೀವಿ ಎಷ್ಟು ಅಂದರೆ ನಾನು 40 ಇಂಚ್ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ನಾಲ್ಕನೇ ಒಂದು ಭಾಗ 10 ಇಂಚ್ ಬರುತ್ತೆ. ಇಲ್ಲ 11 ಇದೆ. 11 ಅಂದರೆ
22, 22, 22,
44 ಸೈಜಿನ ಮಧುಬಾಲ ಬ್ಲೌಸು ಅಥವಾ ಫ್ರಂಟ್ ಬೆಲ್ಟ್ ಬ್ಲೌಸು ಅಂತಾರೆ. ನಾವು ಇದನ್ನು ಯಾಕೆ ತೋರಿಸಿದ್ದೀವಿ ಅಂದರೆ ಫಸ್ಟ್ ಸ್ವಲ್ಪ ಈಸಿ ಇರೋದಿದೆ, ನೆಕ್ಸ್ಟು ನಿಮಗೆ ಮಧುಬಾಲ ಬ್ಲೌಸ್ ಹೇಳ್ಕೊಟ್ರೆ ಕರೆಕ್ಟಾಗಿ ಅರ್ಥ ಆಗುತ್ತೆ ಅಂದ್ಬಿಟ್ಟು ಫ್ರಂಟ್ ಬೆಲ್ಟ್ ಬ್ಲೌಸನ್ನೇ ನಾವೀಗ ಸದ್ಯ ಹೇಳ್ಕೊಡ್ತಾ ಇದ್ದೀವಿ. Friends, front belt neck, back boat neck ಮತ್ತು ಪ್ರಿನ್ಸ್ ಕಟ್. ಇದರಲ್ಲಿ ವಿಶೇಷವಾಗಿ ಪ್ರಿನ್ಸ್ ಕಟ್ ಸ್ಟಿಚ್ ಮಾಡ್ತಾಯಿದ್ದೀವಿ. ಇದನ್ನು ಮಾಡ್ತಾ ಇದ್ದಾಳೆ ಅಂದರೆ ಎದೆ ಸುತ್ತಳತೆ ಎಷ್ಟಿದೆ?
11.
11 ಪ್ಲಸ್ 3, 11 ಪ್ಲಸ್ 3 ಇಂಚು ತೊಗೊಂಡಿದ್ದಾಳೆ.
3 ಇಂಚು.
ಈಗ ಉದ್ದ ಬಂದ್ಬಿಟ್ಟು 17 ಇಂಚು, 15.5 ಬಂದಿದೆ.
15.5.
ನಾವು ಎಕ್ಸ್ಟ್ರಾ ಮಡ್ಚಕ್ಕೆಲ್ಲ ಸೇರಿ 17 ಇಟ್ಕೊಂಡಿದ್ದೀವಿ. ಬ್ಯಾಕು ಫ್ರಂಟು ಎರಡು ಸೇಮ್ ನೋಡಿ. ಈಗ ಒಂದು ಕೆಲಸ ಮಾಡಿ ಅಸ್ಮಿನು, ಇಲ್ಲಿಂದ ಬಂತಲ್ಲ, ಇಲ್ಲಿಂದ 11 ಇಂಚಿಗೆ ಒಂದು ಮಾರ್ಕ್ ಹಾಕಿ ಗೆರೆ ಎಳಿ.
ಇಲ್ಲಿ.
ಅವಳದು ಫಿಟ್ಟಿಂಗ್ ಅಳತೆ.
ಒಂದು ಸತಿ ಎದೆ ಸುತ್ತಳತೆ ಒಂದು ಸೈಡಿನ ಫಿಟ್ಟಿಂಗ್ ನೋಡ್ಕ. ಹಿಂಗೆ ಫಿಟ್ಟಿಂಗ್ ಮಾಡೋ ಟೈಮಲ್ಲಿ 11, ಇಲ್ಲಿಂದ 11ಕ್ಕೆ ಮಾರ್ಕ್ ಮಾಡ. ಹಿಂಗೆ ಫುಲ್ ಉದ್ದ ಫಿಟ್ಟಿಂಗ್ ಅಳತೆ ಇದು. ಯಾಕಂದರೆ ನಾವು 3 ಇಂಚು ಎಕ್ಸ್ಟ್ರಾ ಇಟ್ಟಿರೋದ್ರಿಂದ ಈ ಥರ ಮಾರ್ಕ್ ಮಾಡ್ಕೊಬೇಕು. ಇದು ಮಧುಬಾಲ ಬ್ಲೌಸ್ ಥರನೇ front belt, back boat neck, ಹಾಗೆ ಪ್ರಿನ್ಸ್ ಕಟ್ಟು. ಇದು ತುಂಬ ನೀಟಾಗಿ ಕೂರುತ್ತೆ, ಎಂಥವ್ರಿಗೂ ಇಷ್ಟ ಆಗುವಂಥ ಬ್ಲೌಸು. ಈಗ ನೋಡಿ ಇಲ್ಲಿ ಫಿಟ್ಟಿಂಗು ಲೈನು. ಈಗ ನೋಡಿ ಹೇಳ್ತೀನಿ ಇನ್ನೊಂದು ಸರಿ. ಉದ್ದ ತಗೊಂಡಿದ್ದೀವಿ, ಒಂದು ಸರಿ ಉದ್ದ ಅಳತೆ ಮಾಡು. ಅಳತೆ ಮಾಡಿ 15.5 ಅಥವಾ ಬರ್ತಾ 16 ಬರ್ತಿದೆಯಾ ಅವಳಿಗೆ?
15.5.
15.5. ಇಲ್ಲಿಗೆ ಒಂದು ಪಾಯಿಂಟ್ ಮಾಡು. 15.5 ಉದ್ದ. ಇದಕ್ಕೆ ಎಕ್ಸ್ಟ್ರಾ ಬಿಟ್ಟಿದ್ದೀವಿ, ಯಾಕಂದರೆ ಪ್ರಿನ್ಸ್ ಕಟ್ ಕೊಡ್ತೀವಲ್ಲ, ಏನಾದರೂ ಮಿಸ್ಟೇಕ್ ಆದ್ರೂ ಆಗತ್ತೆ ಅಂದ್ಬಿಟ್ಟು. ಬೇಗ ಬೇಡ ಅಂದರೆ ಅದನ್ನು ಸ್ಟಿಚ್ ಮಾಡುವಾಗ ಕಟ್ ಮಾಡ್ಬೋದು ಎಲ್ಲಾದರೂ ಬ್ಲೌಸ್ ಉದ್ದ ಬಂದರೆ. 15.5 ಪ್ಲಸ್ ಅದಕ್ಕೆ 2 ಇಂಚು, 16.5, 17.5. ಹಾಂ, ಈಗ ಕುತ್ತಿಗೆ ಅಗಲ ಎಷ್ಟು? 4.5. ಕುತ್ತಿಗೆ ಅಗಲ 4.5, ಯಾಕಂದರೆ ಫ್ರಂಟ್ ಬೆಲ್ಟ್ ಅಲ್ವಾ, ಅದಕ್ಕಾಗಿ ಅಗಲ 4.5. ಮುಂಭಾಗದ ಡೀಪು 8. ಮತ್ತು ಈಗ ಒಂದು ಬಾಕ್ಸ್ ಹಾಕ್ಕೊಬೇಕು. ಈಗ ಫ್ರಂಟ್ ನೆಕ್ ನಾವು ಕಟ್ ಮಾಡ್ತಾ ಇದ್ದೀವಿ, ಮಾರ್ಕ್ ಹಾಕ್ತಾ ಇದ್ದೀವಿ. ಕಟ್ಟಿಂಗ್ ಲೇಟ್ ಇದೆ, ಮಾರ್ಕ್ ಹಾಕ್ತಾ ಇದ್ದೀವಿ. ಈಗ ಒಂದು ಬಾಕ್ಸ್ ಹಾಕ್ಕೋಬೇಕು. ಇವಾಗ ಶೋಲ್ಡರು, ಈಗ ಶೋಲ್ಡರು
2.5. ಅಲ್ಲಿಗೆ ನಾನು 3 ಇಡಬೇಕಾಗತ್ತೆ. 3 ಇಡ್ಲಾ?
ಭುಜ 3 ಇಂಚು. ಈಗ ಒಂದು ಸ್ಟ್ರೈಟ್ ಲೈನು. ಹಾರ್ಮೋಲು ಇದೆರಡೂ ಸೇರಿಸು. ಎಷ್ಟು ಬಂತು?
7.5.
ಇಡು.
7.5ನೇ ಬರತ್ತಾ? ಒಂದು ನಿಮಿಷ.
ನೋಡ್ಕೊ ಎಷ್ಟಿದೆ ಅಂತ.
ಕರೆಕ್ಟ್ 7
ಕರೆಕ್ಟಾಗಿ ಹೇಳಿ ಅಂತಾನೆ. ಕರೆಕ್ಟ್ 7.5. ಇದು ಒಂದು ಫಾರ್ಮುಲಾ, ಅದೆರಡನ್ನೂ ಸೇರಿಸ್ಕೊಂಡು ನೋಡ್ಕೊಳ್ಳೋದು. 7.5.
ನಾನು ಎಂತ ಮಾಡಿ 7.5ನೇ ಇಡ್ಲಾ? ಒಂದು ಪಾಯಿಂಟ್ ಕೆಳಗೆ ಇಡ್ತೀನಲ್ಲ, ನಂಗೆ ಸ್ವಲ್ಪ ಮೇಲೆ ಬಂತು, ನಿಮ್ಗೆ 7.5ನೇ ಇಡ್ತೀನಿ.
ಹಾಂ, ಹ್ಞೂ, 7.5, 7.5 ಆರ್ಮೋಲು, ಯಾಕಂದರೆ ಬ್ಯಾಕ್ ಬೋಟ್ ನೆಕ್ ಅಲ್ವಾ, ಅದಕ್ಕೆ. ಈಗ 1 ಇಂಚಿಗೆ ಒಂದು ಮಾರ್ಕ್ ಮಾಡು.
ಈಗ ಮುಕ್ಕಾಲು ಇಂಚಿಗೆ, ಮುಕ್ಕಾಲು ಇಂಚಿಗೆ ಇಷ್ಟು. ಈಗ ಶೇಪ್ ಹಾಕು. ಆಯಿತಾ? ಈಗ ಇಲ್ಲಿಗೆ ಇದು ಈ ಶೇಪು. ಉದ್ದ, ಎದೆ ಸುತ್ತಳತೆ ಎಲ್ಲ ಇಟ್ಟಾಯಿತು. ಈಗ ಆರ್ಮೋಲಿಂದ 3 ಇಂಚಿಗೆ ಒಂದು ಮಾರ್ಕು. ಈ ಥರ ಈ ಥರ ಹಾಕ್ಕೊಬೇಕು. ಕಂಕಳಿಂದ ಮೇಲೂ ಮತ್ತು ಕೆಳಗು. ಇಲ್ಲಿಂದ 1.5 ಇಂಚು ಶೇಪ್ ಹಾಕೋದಕ್ಕೆ. ಇಲ್ಲಿಂದ 3 ಇಂಚು, ಹಾಂ, 8 ಇಂಚು ಅಂದರೆ ಫ್ರಂಟ್ ಡೀಪು. ಒಂದು ಬಾಕ್ಸ್ ಹಾಕೋಬೇಕು. ಈಗ ಇಲ್ಲಿಂದ ಇಲ್ಲಿಂದ
5.
5.5. ಫ್ರಂಟ್ ಬೆಲ್ಟ್ ಬ್ಲೌಸ್ ಅಲ್ವಾ, ಬ್ಯಾಕ್ ಬೋಟ್ ನೆಕ್ಕು. ಇಲ್ಲಿಂದ 4 ಇಂಚು.
4.5.
4.5 ಇಟ್ಕೊಳ್ತೀಯಾ? 4.5 ಇಟ್ಕೊಳ್ತಾಳಂತೆ. ನಾಲ್ಕಾ?
4.
ಈಗ ಇಲ್ಲಿಂದ ಶೇಪ್ ಕೊಡಬೇಕು. ಮೊನ್ನೆ ಬ್ಯಾಕ್ ಬೋಟ್ ನೆಕ್ ತೋರಿಸಿರ್ಲಿಲ್ಲ. ಒಂದು ನಿಮಿಷ, ಸ್ಪೀಡಾಗಿ ಹೇಳ್ತೀನಿ ನೋಡಿ. ಇದು ಮೈ ಉದ್ದ 17.5, ಎದೆ ಸುತ್ತಳತೆ 11 ಇಂಚು ಪ್ಲಸ್ 2 ಇಂಚು, 3 ಇಂಚ್ ಎಕ್ಸ್ಟ್ರಾ ಇಟ್ಕೊಂಡಿದ್ದಲ್ಲ, 3 ಇಂಚ್ ಎಕ್ಸ್ಟ್ರಾ ಇಟ್ಕೊಂಡಿದ್ದು. 11 ಇಂಚು ಫಿಟ್ಟಿಂಗ್ ಪಾಯಿಂಟು ಇಲ್ಲಿ. ಈಗ
3 ಇಂಚ್ ಜಾಸ್ತಿ.
3 ಇಂಚ್ ಜಾಸ್ತಿ. ಈಗ ಕುತ್ತಿಗೆ ಅಗಲ 3 ಇಂಚು, ಕುತ್ತಿಗೆ ಉದ್ದ 8 ಇಂಚು, ಹಾಗೆ ಇಲ್ಲಿ 1.5 ಇಂಚು ಶೋಲ್ಡರ್ ಇಂದ ಶೇಪ್ ಹಾಕೋದಕ್ಕೆ ಇಲ್ಲಿಂದ 4 ಇಂಚು ನೋಡಿ, 5.5. ಈ ಶೇಪ್ ಹಾಕಬೇಕು ಈ ರೀತಿ. ಇಲ್ಲಿಂದ ಅಂದರೆ ಹಾರ್ಮೋಲಿಂದ ಶೇಪಿಗೆ, ಅಂದರೆ ಕುತ್ತಿಗೆ ಶೇಪಿಗೆ 3 ಇಂಚು. ಈ 3 ಇಂಚು ಪ್ಲಸ್ ಇಲ್ಲಿ 1.5 ಇಂಚು ಮತ್ತು 3 ಇಂಚು.
ಅಲ್ಲಿಗೆ
ಇದು ಅಲ್ಲಿಗೆ ಟೋಟಲು ಮುಕ್ಕಾಲು, 7 ಮುಕ್ಕಾಲನ್ನೇ ನಾವಿಲ್ಲಿ ಹಾರ್ಮೋಲಿಗೆ ಇಟ್ಟಿರೋದು.
7. 7.5 ಇಟ್ಟಿದ್ದೀವಿ.
ಹಾಂ, ಈಗ ಹಾರ್ಮೋಲಿಂದ ಕುತ್ತಿಗೆಗೆ 7 ಮುಕ್ಕಾಲಿದೆ, ಅದನ್ನೇ ಹಾರ್ಮೋಲಿಗೆ ಉದ್ದ 7 ಮುಕ್ಕಾಲು ಇಟ್ಟಿರೋದು. ಈಗ ಕಟ್ಟಿಂಗು ಬಂದಿನಿಲ್ಲ, ಮತ್ತೆ ಮಾಡ್ತಾನೆ.
ಫಸ್ಟು ಕಂಕ್ಳು ಕಟ್ ಮಾಡ್ಕೋಬೇಕು. ಪ್ರೀತ ಫ್ರೆಂಡ್ಸ್, ಕಂಕ್ಳು ಕಟ್ ಮಾಡಾಯಿತು. ಈಗ ಕುತ್ತಿಗೆ ಶೇಪು ಫಸ್ಟು ಈ ರೀತಿ ಫ್ರಂಟ್ ಮಾತ್ರ ಕಟ್ ಮಾಡ್ತಿದ್ದಾಳೆ. ಫ್ರಂಟ್ ಮಾತ್ರ ಕಟ್ ಮಾಡಬೇಕು. ನೋಡಿ, ಈ ರೀತಿ ಕಟ್ ಮಾಡಬೇಕು. ಇದಿಷ್ಟು ಶೋಲ್ಡರ್ಗೆ. ಈಗ ಫ್ರಂಟ್ ಪಾರ್ಟನ್ನು ಎತ್ತಿ ತೆಗಿಬೇಕು. ಇದು ಫ್ರಂಟ್ ಪ್ರಿನ್ಸ್ ಕಟ್ಟು, ಅದನ್ನು ಹಾಕಿ ತೋರಿಸ್ತೀವಿ. ನೋಡಿ, ಇದು ತೆಗಿ ಅಡಿಗಡೆದು, ಅವಾಗ ಕರೆಕ್ಟಾಗಿ ಕಾಣಿಸುತ್ತೆ ನೋಡಿ.
ಹಾಕೋಣ ಪ್ರಿನ್ಸ್ ಕಟ್ಟು.
ಹಾಂ, ಈಗ ಪ್ರಿನ್ಸ್ ಕಟ್ ಹಾಕ್ತೀವಿ. ಅಂದರೆ ಇದು ಫ್ರಂಟಲ್ಲಿ ಬೆಲ್ಟ್ ಇಲ್ಲ, ಪ್ರಿನ್ಸ್ ಕಟ್ಟು. ಎಷ್ಟು ಇಂಚ್ ಅಂತ ಹೇಳು? 5 ಇಂಚ್ ಫ್ರಂಟ್ ಪಾರ್ಟು. ಈಗ ಬ್ಯಾಕ್ ಪಾರ್ಟ್ ತೋರಿಸ್ತೀವಿ.
ನಾಲ್ಕಿಡ್ಲಾ?
ನಾಲ್ಕ? 4 ಇಂಚು ಪ್ಲಸ್ ಅದಕ್ಕೆ 1 ಇಂಚ್ ಸೇರಿಸ್ಬೇಕು ಪಕ್ಕಕ್ಕೆ. 4 ಇಂಚು ಅಂದರೆ ನೋಡಿ, ಇಲ್ಲಿಂದ 4 ಇಂಚು ಪ್ಲಸ್ 1 ಇಂಚು. ಈಗ ಮೇಲ್ಗಡೆ ಎಷ್ಟು ಇಂಚು?
ಆರೂವರೆ ಇಡ್ಲಾ?
6.5. ಪಾಯಿಂಟ್ ಕರೆಕ್ಟಾಗಿ ಬ್ರೆಸ್ಟ್ ಪಾಯಿಂಟು
ಇದನ್ನ
ಮ್ಯಾಚ್ ಆಗಬೇಕು. ಹಿಂಗೆ ಕಚ್ಚಕ ಹಾರ್ಮೋಲನ್ನ ಈಗ 6.5. ಇದು 44 ಸೈಜಿನ ಎದೆ ಸುತ್ತಳತೆಯ front belt blouse, back boat neck. Stitch ಮಾಡುವಾಗಲೂ ಅಷ್ಟೇ, ಇಲ್ಲಿಂದ ತಂದು ಇಲ್ಲಿ ನಿಲ್ಲಿಸ್ಬಿಟ್ಟು ಮತ್ತೆ ಈ ಕಡೆ ತಿರ್ಸ್ಬೇಕು. ನೋಡಿ, ಈಗ ಇಲ್ಲಿಂದ ಈ ರೀತಿ ಶೇಪ್ ಕೊಡಬೇಕು. ಕಟ್ಟಿಂಗ್ ಆಗತ್ತೆ ಈಗ ಅದು. ಕಟ್ಟಿಂಗ್ ಮಾಡ್ತೀಯಾ, ಹಾಗೆ ಸ್ಟಿಚ್ ಮಾಡ್ತೀಯಾ?
ಕಟಿಂಗ್.
ಕಟ್ಟಿಂಗ್ ಮಾಡುತ್ತಾ? ಹಾಂ, ಕಟ್ಟಿಂಗ್ ಮಾಡಿದ್ರೆ ನೀಟಾಗಿ ಕೂರುತ್ತೆ, ಕಪ್ಸ್ ಎಲ್ಲ ನೀಟಾಗಿ ಕೂರುತ್ತೆ. ಬೆಲ್ಟ್ ಇಲ್ಲ ಮುಂದ್ಗಡೆ ಅಂತ ಅನ್ನೋ ಫೀಲೇ ಬರೋದಿಲ್ಲ. ಇದು ಫ್ರಂಟ್ ಪಾರ್ಟು ಅಂತ ಬರ್ಕೊಳ್ತಾ ಇರೋದು ನಾವು. ಅದಕ್ಕೆ ಇಲ್ಲಿ 3 ಇಂಚ್ ಎಕ್ಸ್ಟ್ರಾ ಇಟ್ಟಿದ್ದು, ಇಲ್ಲಿ 1 ಇಂಚ್ ಕಟ್ಟಿಂಗಲ್ಲಿ ಹೋಗುತ್ತೆ ಅಂತ. ಈಗ ಕಟ್ ಮಾಡು. ಪ್ರಿನ್ಸ್ ಕಟ್ಟು ನೀಟಾಗಿ ಕಪ್ಸು ಚೆನ್ನಾಗಿ ಕೂರುತ್ತೆ.
ಏನಾದರೂ ಇದರಲ್ಲಿ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ. ಒಂದು ನಿಮಿಷ, ಒಂದು ನಿಮಿಷ. ನೋಡಿ ಫ್ರೆಂಡ್ಸ್, ಇಲ್ಲಿಂದ 5 ಇಂಚಿಗೆ ಮತ್ತು ಸಾರಿ, ಇಲ್ಲಿಂದ 4 ಇಂಚು ಪ್ಲಸ್ 1 ಇಂಚು ಮತ್ತು ಇಲ್ಲಿಂದ ಶೇಪ್ ಹಾಕಿರೋದು. ಅಂದರೆ ಟೋಟಲ್ 5 ಇಂಚೆ ಬಂದಂಗಾಗತ್ತೆ. ಇಲ್ಲಿ ಸೇರಿಸಿಲ್ಲ, ಇದು ಕಟ್ಟಿಂಗಲ್ಲಿ ಹೋಗುತ್ತೆ. ಈಗ ಕಟ್ಟಿಂಗ್ ಮಾಡು, 1 ಇಂಚು ಕಟ್ಟಿಂಗಲ್ಲಿ ಹೋಗುತ್ತೆ. ಇಲ್ಲಿ 1 ಇಂಚ್ ಎಕ್ಸ್ಟ್ರಾ ಸೇರಿಸಿದ್ದೀವಲ್ವಾ. ಈಗ ಸ್ಟಿಚ್ ಮಾಡೋದು ತುಂಬ ಚೆನ್ನಾಗಿ ಕೂರುತ್ತೆ. ನಾವು ಇದನ್ನು 3-4 ಜನಕ್ಕೆ ಸ್ಟಿಚ್ ಮಾಡಿಕೊಟ್ವಿ, ತುಂಬ ಚೆನ್ನಾಗಾಗಿದೆ ಅಂತ ಹೇಳಿದ್ದಾರೆ. ಈಗ ಒಂದ್ಸತಿ ಬಿಡಿಸು ಬಿಡಿಸು.
ತಡಿ, ನಂಬರ್ ಬರ್ಕೊಂತೀನಿ.
ಹ್ಞೂ, ಫ್ರಂಟ್ ಅಂತೇಳಿ ಬರ್ಕೋಬೇಕು, ಮತ್ತು ಗೊತ್ತಾಗಲ್ಲ ಕಂಕಳ ಹತ್ರ ಯಾವುದು ಸೇರಿಸೋದು. ಮತ್ತು ನೋಡಿ, ಇದು ಎರಡು ಎರಡು ಸೇರಬೇಕು, ಒಂದು ಒಂದು ಸೇರಬೇಕು. ಬಿಚ್. ಗಿಡ ಈ ಗಿಡ. ತುಂಬ ಚೆನ್ನಾಗಾಗತ್ತೆ. ಹಿಂಗೆ ಹಿಂಗೆ ಹಿಂಗೆ. ಹಾಂ, ಅಲ್ಲಿ ಮೇಲೆ ಇದ್ರ ಹತ್ರ ಸರಿ ಮಾಡಿದ್ದು. ಕೆಳಕ್ಕೆ ಬಾ, ಕೆಳಕ್ಕೆ ಬಾ.
ಡೀಪು.
ಬ್ಯಾಕ್ ಡೀಪು 11 ಇಂಚು. ಈಗ ಇದು ಬ್ಯಾಕ್ ಪಾರ್ಟು 11 ಇಂಚು ಫುಲ್ ಇಟ್ಕೊಂಬಿಡು, ಒಂದು ಸರಿ ಮಾರ್ಕ್ ಮಾಡ್ಕೊ.
11.5.
ಹಾಂ, 11.5, ಅರ್ಧ ಇಂಚ್ ಜಾಸ್ತಿ.
ಡೀಪ್ ಹಾಕ್ತಾರೆ.
ಹಾಂ, 12 ಇಡ್ತೀಯಾ? 12.
ಬ್ಯಾಕ್ ಹುಕ್ಸಲ್ಲ.
ಒಂದು ಸ್ವಲ್ಪ ದಪ್ಪ ಇರೋದ್ರಿಂದ, ಬ್ಯಾಕ್ ಹುಕ್ಸಿದು ದಪ್ಪ ಇರೋದ್ರಿಂದ 12 ಇಂಚ್ ಹಾಕ್ತಾರಂತೆ. ಮತ್ತು ಇದು ಬೋಟ್ ನೆಕ್ ಅಲ್ವಾ, ಇಲ್ಲಿ ಕವರ್ ಆಗುತ್ತೆ, ಕ್ಲೋಸ್ ಆಗುತ್ತೆ. 3 ಇಂಚಾ? ಈ ರೀತಿ ಒಂದು ಬಾಕ್ಸ್ ಹಾಕ್ಕೊಳ್ಳಿ. 3 ಇಂಚಿಗೆ ಒಂದು ಮಾರ್ಕ್ ಮಾಡಿ, ಅಲ್ಲಿಂದ ಒಂದು ಬಾಕ್ಸ್ ಹಾಕಿ. ಈಗ ಒಂದು ರೌಂಡ್ ಶೇಪ್ ಕೊಡಿ. ಇದು ಕಟ್ಟೋದು ಬೇಕಂತ?
ಕಟ್ಟೋದು.
ಕಟ್ಟೋದಾ?
ಇಲ್ಲಿ ಕಟ್ಟೋದು, ಇಲ್ಲಿ ಉಕ್ಸ್.
ಈಗ ಶೇಪ್ ಮಧುಬಾಲ ಅಥವಾ ಫ್ರಂಟ್ ಬೆಲ್ಟ್ ನೆಕ್. ನಾನು ವಾಯ್ಸಲ್ಲಿ ಇವತ್ತು ಏನೇನು ಕೇಳಿಸಿ ಈ ಶೇಪ್ ಕೊಡ್ತಾ ಇದ್ದಾಳೆ. ತುಂಬ ಚೆನ್ನಾಗಾಗತ್ತೆ. ಸ್ಟಿಚಿಂಗ್ ವಿಡಿಯೋ ನಾಳೆ ಬರುತ್ತೆ. 11 ಇಂಚು ಡೀಪ್ ಉದ್ದ, 3 ಇಂಚು ಇಲ್ಲಿ ಬಾಕ್ಸಿಗೆ ಹೋಗಿದೆ ಇದಕ್ಕೆ, ಮತ್ತು ಇಲ್ಲಿಂದ ಶೇಪ್ ಕೊಟ್ಟಿರೋದು. ಕಟ್ ಮಾಡು.
ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೊಸಬ್ರು ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡಿ. ನಾವು ಫ್ರಂಟ್ ಬೆಲ್ಟ್ ಬ್ಲೌಸಲ್ಲಿ ಬ್ಯಾಕ್ ಬೋಟ್ ನೆಕ್ ತೋರಿಸಿರಲಿಲ್ಲ, ಹಾಗಾಗಿ ಕಟ್ಟಿಂಗ್ ಇವತ್ತು ತೋರಿಸ್ತಾ ಇದ್ದೀವಿ. ಓಪನ್ ಮಾಡಿದ್ರೆ ಸರಿಯಾಗುತ್ತೆ. ಈಗ ಬ್ಯಾಕು ಹುಕ್ಸು ಅದು ಇಡು. ನೋಡಿ ಫ್ರೆಂಡ್ಸ್, ಹೇಗಿದೆ ಕಟಿಂಗ್ ಅಂತೇಳಿ. ಕಟಿಂಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ನೋಡಿ, ಇದು ಫ್ರಂಟ್ ಯಾವ ರೀತಿ ಬರುತ್ತೆ ಅಂತಲೇ ಈ ಬ್ಲೌಸ್ ತೋರಿಸ್ತೀನಿ. ಇದು ಫ್ರಂಟು ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡ್ತೀವಿ. ನಾಳಿನ ವಿಡಿಯೋದಲ್ಲಿ ಕ್ಯಾನ್ವಾಸ್ ಹಾಕಿ ಸ್ಟಿಚ್ ಮಾಡೋದು ಹೇಗಂತ ಹೇಳ್ತೀವಿ. ಈ ವಿಡಿಯೋನ ಲೈಕ್ ಮಾಡಿ ಅಂತ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.